ಪ್ರಮುಖ ಸಭೆಯನ್ನು ನಾವು ನಿನ್ನೆ ಸಂಜೆ ಕರೆದಿದ್ದು, ಅದರ ಒಂದು ಒಟ್ಟಾರೆ ಒಂದು ತೀರ್ಮಾನ ಅದನ್ನು ತಮ್ಮ ಮುಂದೆ ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಲು ನಾವು ಇಲ್ಲಿ ಕೂತಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಕಳೆದ ದಿನಗಳಲ್ಲಿ ಒಂದು ಪೆನ್ ಡ್ರೈವ್ನ ಒಂದು ವಿಚಾರವಾಗಿ SITಯನ್ನು ಸರ್ಕಾರ ರಚನೆ ಮಾಡಿರೋದಕ್ಕೆ ನಿನ್ನೆ ಸಭೆಯಲ್ಲೂ ಸಹ ನಾವು ಸ್ವಾಗತ ಮಾಡಿದ್ದೇವೆ. ಅದರ ಸತ್ಯಾಸತ್ಯತೆಯನ್ನು ಹೊರಗೆ ಆಗಬೇಕು ಅಂತ ಆಗ್ರಹವನ್ನು ಸಹ ಪಡಿಸಿದ್ದೇವೆ. ಆದರೆ ಒಂದು ಖೇದದ ವಿಚಾರ ಅಂತಂದ್ರೆ SIT ದಿಕ್ಕು ತಪ್ಪದೇ ಇದೆ ಅಂತ ನಮ್ಮಗಳ ಭಾವನೆ. ಕಾರಣ ಏನಂದ್ರೆ, SIT ರಚನೆ ಮಾಡಿದ್ದು CD ಮೂಲ ಕಾರಣ, ಅದನ್ನ ಹೊರಗಡೆ ಬಿಟ್ಟಂತವರು ಈ ಒಂದು ಮಹಿಳೆಯರ ಮಾನ ಹರಾಜು ಮಾಡ್ತಕ್ಕೆ, ಯಾಕಂದ್ರೆ ಯಾವ್ದು ಬ್ಲರ್ ಮಾಡಿಲ್ಲ ಏನೂ ಅಲ್ಲ, ನೇರವಾದಂತಹ ಸಿಡಿನ ಬಿಟ್ಟುಬಿಟ್ಟು ಅನೇಕ ಮಹಿಳೆಯರಿಗೆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಅವರಿಗೆ ಅಪಮಾನವಾಗಿದೆ, ಅವಮಾನವಾಗಿದೆ. ಅದನ್ನ ನ್ಯಾಯ ಕಂಡಿಡ್ರಪ್ಪ ಅಂತ ಮಾಡಿದ್ರೆ ಇವತ್ತು ಅದು ದಿಕ್ಕು ತಪ್ಪಿ ನಮ್ಮ ನಾಯಕರಾದಂಥ ಸನ್ಮಾನ್ಯ HD ರೇವಣ್ಣನ ಅಣಿಯಕ್ಕೋಸ್ಕರ ಇದನ್ನು ಬಳಸ್ಕೊಂತಿದ್ದಾರೆ. I think 22ನೇ ತಾರೀಕು ಮೊದಲೊಂದು ಕೇಸ್ ಆದ್ಮೇಲೆ ಆಗುತ್ತೆ ಹೊಳೆನರಸೀಪುರದಲ್ಲಿ. SIT ರಚನೆ ಮಾಡಿದ್ದೀರಾನೆ, ಆಮೇಲೆ ಗೊತ್ತಾಗುತ್ತೆ ಅವರಿಗೆ ಯಾರು ಮೂಲ ಕಾರಣರಾಗಿದ್ರು ಅಂದ್ರೆ ಕೇಸ್ ಕೊಡ್ಸೋದ್ರಲ್ಲಿ ಕಾರಣಭೂತರಾಗಿದ್ರು. ಈ ಕೇಸಲ್ಲಿ ಏನೂ ಇಲ್ಲ, ಇದು ಬೇಲಬಲ್ಲು, ಇದರಲ್ಲಿ ಯಾವ ಸಹ ಇವ್ರನ್ನೇನು ಮಾಡೋಕ್ಕಾಗಂತ ಗೊತ್ತಾಗಿ ತಕ್ಷಣ ಮತ್ತೆ 2ನೇ ತಾರೀಕು KR ನಗರದಲ್ಲಿ ಅಲ್ಲಿನ ಶಾಸಕರ ಒಂದು ಚಿತಾವಣೆಯಿಂದ ರೇವಣ್ಣ ಮೇಲೆ ಕಿಡ್ನಾಪ್ ಕೇಸ್ ಕೊಡ್ತಕ್ಕಂಥ ಕೆಲಸ ಮಾಡಿ ಇವತ್ತ SIT ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ನಮ್ಮ ಗಮನಕ್ಕೆ ನಿಮ್ಮ ಗಮನಕ್ಕೆ ಬಂದಿರ್ತಕ್ಕಂಥ. ಕೆಲವರು ದೇವೇಗೌಡರು ಮನೆಯಲ್ಲಿ ಔಷಧ ಕೂತಿದ್ರು ಅಂತ ಹೇಳ್ತಾರೆ, ಪ್ರಶ್ನೆ ಇಲ್ಲ. ರೇವಣ್ಣರು ಮುಂಚೆಯಿಂದಲೂ ಸಹ ಇಲ್ಲಿ ಬಂದ ಹಾಸನ ಬಿಡಬೇಕಾದ, ಬೆಂಗಳೂರು ಬಿಡಬೇಕಾದ್ರೆ ಹಾಸನದ ಹೋದ ಸಂದರ್ಭದಲ್ಲಿ ತಂದೆ ತಾಯಿಗಳ ಆರೋಗ್ಯ ವಿಚಾರಣೆ ದಿನನಿತ್ಯ ಕಾಯಕ ಅವರು. ಅವ್ರ ಮನೆ ಭೇಟಿ ಕೊಟ್ಟು ಅವ್ರ ಸಲಹೆ ಸಹಕಾರ, ಏನಾದ್ರು ಅವ್ರ ಆರೋಗ್ಯ ವಿಚಾರಣೆ ಇರ್ಬೋದು, ಆಶೀರ್ವಾದ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಅವ್ರ ಕಾಯಕ, ದಿನನಿತ್ಯ ರೂಢಿ ಅದು. ತಂದೆ ತಾಯಿಗಳ ದೇವರು ಅಂತ ತಿಳ್ಕೊಂಡಿರ್ತಕ್ಕಂಥ ರೇವಣ್ಣವರು ಆ ಕಾರಣಕ್ಕೋಸ್ಕರ ಅಲ್ಲಿ ಇದ್ರೆ ಹೊರತು ತಪ್ಪಿಸ್ಕೊಂಡು ಹೋಗ್ತಕ್ಕಂಥದ್ದೇನಲ್ಲ. ಅದನ್ನ ನಿಮಗೆ ನಿಮ್ಮ ಮೂಲಕ ಜನತೆಗೆ ಸ್ಪಷ್ಟಪಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಜೊತೆಗೆ ಈ ಒಂದು ಕೇಸ್ನಲ್ಲಿ ರೇವಣ್ಣವರು ಒಬ್ಬ ಪ್ರಭಾವಿ ರಾಜಕಾರಣಿ, ಹಾಸನ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿರ್ಬೋದು. ವಿಶೇಷವಾಗಿ ಹಾಸನ ಜಿಲ್ಲೆಗೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ಜನಗಳ ಮನದಲ್ಲಿ ಉಳ್ಕೊಂಡವರಾಗಿದ್ದಾರೆ. DCC bank ಮತ್ತು KMFನ ಮೂಲಕ ಎಲ್ಲ ಹಳ್ಳಿ ಜನಸಾಮಾನ್ಯರಿಗೆ, ಹಳ್ಳಿ ರೈತರಿಗೆ ಅವ್ರು ಉಪಯೋಗ ತಕ್ಕ ಅವರ ಒಂದು ಬದುಕಿಗೆ ಆಸೆ ಆಗ್ತಕ್ಕಂಥ ಕೆಲಸ ಮಾಡಿದ್ರು.